ಇವತ್ತೊಂದು ಗೋಧಿ ಖಾರದ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಂದು ಮಸಾಲೆ ಖಾರದ ಚಪಾತಿ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ ಈ ಕಪ್ಪಿಲೆ. ನೋಡಿ, ಗೋಧಿ ಹಿಟ್ಟು ಹಾಕ್ಕೊಂಡಾಯ್ತು. ಈಗ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಆದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು. ನೋಡಿ, ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ, ಗರಂ ಮಸಾಲ. ನೋಡಿ, ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ನೀವು ಚಿಲ್ಲಿ ಪೌಡ್ರ್ ಆದರೂ ಹಾಕ್ಕೋಬೋದು. ಹಾಕ್ಕೊಂಡು ಕಟ್ ಮಾಡಿಟ್ಟಿದ್ದೆ ಕೊತ್ತಂಬರಿ ತಪ್ಪಲ ಮಾತ್ರ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಂದು. ಕಡ್ಡಿ ಹಾಕಬೇಡಿ, ಕಡ್ಡಿ ಹಾಕಿದರೆ ಚಪಾತಿ ತೀಡ್ಲಿಕ್ಕೆ ಆಗೋದಿಲ್ಲ, ಹರಿತೈತಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಜೀರಿಗೆ ಪುಡಿ ಇದ್ದರೆ ಹಾಕೋಬೋದು, ಧನಿಯಾ ಪುಡಿ, ಜೀರಿಗೆ ಪುಡಿ. ನೋಡಿ, ಎಲ್ಲನೂ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸಿಡಿ. ತೀರ ಚಪಾತಿ ಹಿಟ್ಟಿನಾಗೆ ತೆಳುವಾಗಿ ಕಲಸ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ಇರಲಿ. ಸಾಫ್ಟಾಗಿ ಚೆನ್ನಾಗಿರ್ತದೆ ಖಾರದ ರೊಟ್ಟಿ ಚಪಾತಿ ತಿನ್ನಲಿಕ್ಕೆ. ಏನು ಮನೇಲಿ ಪದಾರ್ಥ ಮಾಡಲಿಕ್ಕೆ ಬೇಸರ ಆಗೈತೆ ಅಂದಾಗ ಈ ಥರ ಮಸಾಲೆ ಹಾಕ್ಕೊಂಡು ಚಪಾತಿ ಮಾಡಿಕೊಂಡು ಖಾಲಿ ಮೊಸರಿತ್ತಂದರೆ ಎದ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ಹಿಟ್ಟು ಕಲಸಾಯಿತು. ಈ ಥರ ಇರ್ಬೇಕು ಹಿಟ್ಟು. ಚೆನ್ನಾಗಿ ನಾದಿದಷ್ಟು ಚೆನ್ನಾಗಿರ್ತೈತಿ. ಎಷ್ಟು ರುಚಿ ಆಗ್ತಾವು. ನಾದಿ ಎಷ್ಟು ಹೆಚ್ಚಾಗಿ ನಾದ್ತೀವೋ ಅಷ್ಟು ರುಚಿ ಬರ್ತಾವೆ. ಮೆತ್ತಗೆ ಸಾಫ್ಟಾಗಿ ಬರ್ತವೆ ಚಪಾತಿ. ನೋಡಿರಿ, ಒಂದು ಗಂಟೆ ಬಿಟ್ಟಿದ್ದೆ ನಾನು. ಅರ್ಜೆಂಟಲ್ಲಿ ಬೇಕಂದ್ರೆ ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟು ಆದರೂ ಮಾಡ್ಕೊಬೋದು. ಟೈಮ್ ಇತ್ತಂದ್ರೆ ಒಂದು ಗಂಟೆ ಬಿಟ್ಟರೆ ಹಿಟ್ಟು ನೆನೆದಷ್ಟು ಚೆನ್ನಾಗಿರ್ತೈತಿ. ನೋಡಿ, ಒಂದು ಸಲ ಇನ್ನೊಂದು ಸಲ ನಾದ್ಕೊಂಡು ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ಉಳ್ಳಿ ಮಾಡ್ಕೊಬೋದು. ನೋಡಿ, ಈ ಥರ ರೋಲ್ ಮಾಡಿ ಶೇಪಲ್ಲಿ ಉಳ್ಳಿ ಮಾಡ್ಕೊಬೋದು. ನಾನು ಗ್ಯಾಸ್ ಕಟ್ಟೆಯಲ್ಲೇ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಚಪಾತಿ ಮನೆಯಲ್ಲಿ ಎತ್ತಿಡ್ಬೋದು. ಈ ಥರ ರೋಲ್ ಮಾಡ್ಕೊಂಡು ಉಳ್ಳಿ ಮಾಡ್ಕೊಬೋದು. ಉಳ್ಳಿ ಮಾಡ್ಕೊಳ್ಳೋದು ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಈ ಥರ ಸುಲಭವಾಗಿ ಒಂದೇ ಸೈಜ್ ಆಗ್ತದೆ. ಈ ಥರ ಮಾಡಿಬಿಟ್ರೆ ಪದರಾಗಿ ಮಾಡ್ಕೊಬೋದು, ಒಂಟಾಗಿ ಮಾಡ್ಕೊಬೋದು. ನಾನು ಪದ್ರ ಮಾಡಿ ತೋರಿಸ್ತಾ ಇದ್ದೀನಿ. ಬಿಡಿ ಬಿಡಿಸಿ. ಏನು ಮಾಡಾಕ್ತೀವ? ಹಿಟ್ಟು ತೊಗೊಂಡು ಆಟ ಆಡಾಕ್ತೀಯ? ಚಪಾತಿ ಮಾಡ್ತೀನಿ ತಿಂತೀಯ? ಈಗ ಖಾರದ ಚಪಾತಿ ಮಾಡಿ ತುಪ್ಪ ಸವರಿ ಕೊಡ್ತೀನಿ, ತಿಂತೀಯ? ಮಾಡೋಣ ಈಗ? ಸೂಪರಾಗಿರ್ತದೆ, ತಿಂತೀಯ? ಹ್ಞೂ. ಹುಳ್ಳಿ ಎಲ್ಲ ಅರ್ಧಾಯ್ತು. ನೀವು ಎಣ್ಣೆ ಹಚ್ಚಾದ್ರೂ ಮಾಡ್ಕೊಬೋದು, ಹಿಟ್ಟು ಹಚ್ಚಾದ್ರೂ ಮಾಡ್ಕೊಬೋದು. ನಾ ಹಿಟ್ಟು ಹಚ್ಚಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಮೈದಾ ಹಿಟ್ಟಲ್ಲಿ ಎದ್ದುಬಿಟ್ಟು ತೊಗೊಂಡು ಈ ಥರ ಉಳ್ಳಿ ಇಟ್ಟಿದ್ದೀನಿ.
ನಂದು ಮಾಡ.
ಹ್ಞೂ, ಹಿಂದೆ ಮಾಡಿದ್ದೀನಿ ನೋಡಿ. ನೋಡಿ, ಈ ಥರ ಉಳ್ಳಿ ಇಟ್ಬಿಟ್ಟು ನೋಡಿ, ಈ ಥರ ನೋಡಿ, ಈ ಥರ ಎಲ್ಲ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಎಣ್ಣೆ ಹಚ್ಕೊಳ್ಬೇಕು. ಎಲ್ಲ ಎಣ್ಣೆ ಹೆಚ್ಚಾಯಿತು. ಈ ಥರ ಹೊಳ್ಳಿ ಇದ್ರ ಮ್ಯಾಗ ಹಾಕೊಂಡು ಫೋಲ್ಡ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸಲ ಮೈದಾ ಹಿಟ್ಟಲ್ಲಿ ಎದ್ದಿಟ್ಟು ಲಟ್ಟಿಸ್ಬೇಕು.
ರೌಂಡಕ್ಕ ಲಟ್ಟಿಸ್ತಾ ಹೋಗಬೇಕು. ಹಿಟ್ಟು ಭಾಳ ಹಚ್ಲಿಕ್ಕೆ ಹೋಗಬೇಡಿ, ಒಂದು ಸಲ ಎದ್ಕೊಂಡ್ಬಿಟ್ರೆ ಸಾಕು. ನೋಡಿ, ಈ ಥರ ರೌಂಡಕ್ಕ ಲಟ್ಟಿಸ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಬರ್ತವೆ ಖಾರ ಚಪಾತಿ. ಸ್ವಲ್ಪ ಎಣ್ಣೆನೋ ತುಪ್ಪನೋ ಮೇಲೆ ಸವರ್ಬಿಟ್ಟು ಇಟ್ಬಿಟ್ರೆ ಅಷ್ಟು ಸೂಪರಾಗಿರ್ತದೆ. ಮೆತ್ತಗನೂ ಇರ್ತವೆ, ಬಿರ್ಸಾಗಲ್ಲ, ಏನಿಲ್ಲ. ನೋಡಿ, ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಜಾಸ್ತಿ ದೊಡ್ಡದು ಬೇಕಂದರೆ ದೊಡ್ಡದಾಗಿ ಮಾಡ್ಕೊಬೋದು. ನಾನು ದೊಡ್ಡದು ಮಾಡ್ತಾಯಿಲ್ಲ, ಇಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಮೇಲೆ ಎಣ್ಣೆ ಸವರ್ತಾ ಇದ್ದೀನಿ. ಈ ಥರ ಹಂಚಿ ಕೂಡ ಎಣ್ಣೆಯನ್ನು ಸ್ಪ್ರೆಡ್ ಮಾಡಬೇಕು. ಕೈಯಲ್ಲಿ ತೊಗೊಳೋದು ಕೂಡ ಈಜಿ, ಏನು ಕಷ್ಟ ಇಲ್ಲ. ನೋಡಿ ಯಾವ ಥರ ಆಗಿದೆ ಚಪಾತಿ. ತುಂಬ ತೆಳುವಾಗಿ ಮಾಡ್ಕೊಬೋದು, ತುಂಬ ದಪ್ಪಾಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಬೋದು. ಈಗ ಹಂಚು ಕೂಡ ಗರಂ ಆಗಿದೆ, ಕೂಡ ಗರಂ ಆಗಿದೆ, ಹಾಕ್ಕೊಳ್ತಾ ಇದ್ದೀನಿ. ಹಂಚಿ ಕೂಡ ಎಣ್ಣೆ ಹಾಕಿದ್ದೀನಿ. ಮ್ಯಾಲೆ ಕೂಡ ಹಾಕ್ಕೊಳ್ಳಿ ಎಣ್ಣೆನ, ಕೈಲಿ ಆದರೂ ಚಿಮುಡ್ಸ್ಕೊಳ್ಳಿ. ನೀವು ಎಣ್ಣೆ ಹಚ್ಚು ಬ್ರಷ್ ಇರ್ತದೆ ನೋಡಿ, ಅದನ್ನು ತೊಗೊಂಡಾದರೂ ಹಚ್ಬೋದು. ಈ ಥರ ಹಾಕಿದ ತಕ್ಷಣ ಸ್ವಲ್ಪ ಉರಿ ಜಾಸ್ತಿನೇ ಇರಲಿ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬರ್ತದೆ ಖಾರ ಚಪಾತಿ. ಇದೇ ಥರ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆ ಕಡೆ ಈ ಕಡೆ ಹೊಳಸ್ಕೊಂಡು ನೋಡಿ, ನಂಗೆ ಅಭ್ಯಾಸ ಇರೋದ್ರಿಂದ ಕೈಲಿಂದ ಹೊಳಸಿ ಹಾಕ್ತೀನಿ. ನಿಮ್ಗೆ ಅಭ್ಯಾಸ ಇಲ್ಲ ಅಂದರೆ ನೀವೊಂದು ಸುಚ್ಚಗ ತೊಗೊಂಡು ಹೊಳಸಿ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದು, ಪದ್ರ ಪದ್ರವಾಗಿ ಬರ್ತವೆ. ಈ ಥರ ಮಾಡಿದ್ದಾದಮೇಲೆ ಈ ಥರ ಬಿಡಿಸಿ ಬಡಿದು ಬಿಡ್ಬೇಕು. ನೋಡಿ ಎರಡು ಹೆಂಗಾಯಿತು, ಹಂಚಲ್ಲೇ ಎರಡಾಯಿತು. ನೋಡಿದ್ರಲ್ಲ ಯಾವ ಥರ ಖಾರದ ಚಪಾತಿ ಪದ್ರಿನೂ ಯಾವ ಥರ ಮಾಡೋದಂತ. ಎರಡು ಚಪಾತಿ ಆಯ್ತು ನೋಡಿ, ಎಷ್ಟು ಸೂಪರಾಗಿ ಸಾಫ್ಟಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಬರ್ತಾವು ತಿನ್ಲಿಕ್ಕೆ ಕೂಡ ಬಾಯಲ್ಲಿ ಇಟ್ಟರೆ ಕರಗಬೇಕು, ಆ ಥರ ಇರ್ತೈತಿ. ಸಾಫ್ಟ್ ಅಂತೂ ಹೇಳೋದು ಬೇಡ, ಅಷ್ಟು ಚೆನ್ನಾಗಿದೆ ಚಪಾತಿ. ಇದು ಕೋಡ್ ಮಾಡಿ ಮಾಡಿದ್ದು, ಇದು ಪದರಿನ ಚಪಾತಿ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ.